ಹಲೋ.
ಎಂದರೆ ಬಾಲ್ಯರ್ ನೋಡಿ ಇಲ್ಲ, ಬಾಯ ಜೊಲ್ ಹೊಂಟದ, ಬಾಯ ಜೊಲ್ ವರ್ಷಗೋ. ಏ ಆಯಿ, ಎಂದರೆ ಬಾಲ್ಯ ನೋಡಿ ಇಲ್ಲ, ಮುತ್ಯ ಕರ್ಲಿಕತ್ತಾರ ಆಯಿ. ಏ ಮುತ್ಯ, ಎಂದರೆ ಬಾಲ್ಯ ನೋಡಿ ಇಲ್ಲ, ಸ್ವಲ್ಪ ಕ್ಯಾಂಪ್ಗಾರ ಇಲ್ಲೇ ನೋಡೋದು, ಅಲ್ಲಿ ಆಯಿ ಬಲ್ಲಿ ಹೋಗ್ಮುತ್ಯ. ಯೋ ಯೋ ಯೋ, ಯಾರು ಏಪ ನೀ ಇಲ್ಲ ಕೂತಿದಿ? ಗಡ್ಡ ನಲಕತ್ತವ, ಮೀಸು ಮುಗ್ಲಿಗತ್ತವ, ಬಟ್ ಮಳ ಉದ್ ಗಡ್ಡ, ಕ್ವಾರ್ ಮೀಸಿ, ವಾರಿ ರುಂಬಲ, ಬಾಟಲ ಗಣ್ಣ ದಿಟ್ಟೆಸ್ ನೋಡ್ತೇನೆ. ಏಪ ನಿನ್ನ ಗ್ರಾಮ ಯಾವುದು, ನಿನ್ನ ನಾಮ ಯಾವುದಪ್ಪ?
ನಾ ಬೆಳ್ಳಗಿರಿ ಬೆಪ್ಪಣ್ಣ ಇದ್ದೀನಿ ತಂಗದೇರೆ.
ಹೌದು.
ಚಿಂತಲೇಶ್ವರ ಬಾಲ್ಯರು.
ಹೌದಪ್ಪ.
ನಿಮ್ಮ ಹೆಸರೇನು, ನಿಮ್ಮ ಗಂಡನ ಹೆಸರಾದ್ರೂ ಹೇಳಿರಿ ತಂಗದೇರೆ.
ಹಾಕಿದಂಗ ಬಾಗಿಲಕ್ಕೊಂಡಿ, ಹೊಡೆದ ನಿತ್ತಂಗ ಮುಂಡಿಗೆ ಮುಂಡಿ.
ಹೌದು. ಹೌದು.
ನನ್ನ ಗಂಡನ ಹೆಸರು ಕೇಳಿದವ್ರು ಭಾಳ ತಿಂಡಿ. ಏನೋ
ತಂಗಿದೇರೆ,
ಭಾಳ ತಿಂಡಿ.
ನಿನ್ನ ಗಂಡನ ಹೆಸರಾದ್ರೂ ಹೇಳವ್ವ.
ಟಮಾಟಿ ಮೇಲೆ ಟಮಾಟಿ, ಮೈಸೂರು ಟಮಾಟಿ, ಪುಡಿ ಪುಡಿ ಟೀ ಪುಡಿ.
ಹೌದು. ಹೌದು.
ನನ್ನ ಗಂಡನ ಹೆಸರು ಕೇಳದವ್ರದು ಕಣ್ಣ ಖಾರ ಪುಡಿ, ಮಸಾಲೆ ಖಾರ.
ಕಣ್ಣ
ಹಂಗ ಅನ್ಬೇಡ ತಂಗಿ, ಗಂಡನ ಹೆಸರಾದ್ರೂ ಹೇಳವ್ವ.
ಶಿವನ ಅವತಾರಧಾರೆ ಪಟ್ಟದ ಪರಮಾನಂದಪ್ಪ ಇಲ್ಲೇ ಕೂತ ನೋಡು.
ಹೌದು ಹೌದು ತಂಗಿದಾರೆ. ತಂಗಿದಾರ, ನಿನ್ನ ಗಂಡನ ಹೆಸರಾದ್ರೂ ಹೇಳವ್ವ.
ಅಮಾಸಿ ಕತ್ಲ, ಗೋಧಿ ಬಿತ್ಲ, ನನ್ನ ಗಂಡನ ಹೆಸರು ಕೇಳ್ದಾರ್
ಹೌದು. ಹೌದು. ಸಮಾಧಾನ ಹೇಳವ ತಾಯಿ, ಅಂಜಿಕೆ ಬರ್ತಾನೆ ನಿಮ್ಮದು ಕೇಳಿ
ಎಣ ಎತ್ಲ.
ಹೇಳವ. ಗಂಡನ ಹೆಸರಾದ್ರೂ ಹೇಳವ ತಂಗಿ.
ರೇವಣ್.
ತಂಗಿದಾರ, ಅಕ್ಕನ ಮನೆಯಾದ್ರೂ ತೋರಿಸ್ತೀರವ?
ಹೇಳಪ್ಪ. ನೀ ನೋಡಮ್ಮ, ಅಂಜಿಕೆನೆ ಬರ್ತಪ್ಪ. ಗಡ್ಡ ನಲಕತ್ತವ, ಮೀಸೋ ಮುಗ್ಲು ಹತ್ತವ.
ಹಂಗ ಅನ್ಬೇಡ್ರಿ ತಂಗಿ, ಶಿವ ಕೊಟ್ಟಿದ್ದವ.
ಹೌದಪ್ಪ.
ಹೌದ್.
ನಾವು ಹೋಗಿ ಅಕ್ಕ ಹೇಳ ಬರ್ತೀವಪ್ಪ.
ಹೇಳಿ ಬರ್ರಿ ತಂಗಿದಾರ, ಹೇಳಿ ಬಾ ತಂಗಿ.
ಹಾ, ಹೊಳ ಹೇಳ ಹೊಳ ಬರ್ತೀವಪ್ಪ. ಅಕ್ಕ ಮಾಯಕ್ಕ, ನಿಮ್ಮ ತಾಮ್ ಬಾಪಣ್ಣ ನೋಡಕ್ಕ.
ಹೇಳು ತಂಗಿದಾರೆ. ಹೌದು ಹೌದು ತಂಗಿ.
ಅಲ್ಲ ಹಾಲು ಬಾಯಿ ಮೇಲೆ ಚಕ್ಕರ್ ಗಟ್ಟಿ ಮೇಲೆ ಅನಕ.
ಹೌದು ಹೌದು ತಂಗಿ.
ಅವ್ ನೋಡೋಣ ಅಂಜಿಕೆನೆ ಬರ್ತಕ್ಕ.
ಹೌದು ತಂಗಿದಾರ, ಕರ್ಕೊಂಡು ಬರ್ಬೇಕಾಗಿತ್ತಲ್ಲ.
ಗಡ್ಡ ನಲಕತ್ತವ, ಮೀಸೋ ಮುಗ್ಲು ಹತ್ತವ, ಅವ್ ನೋಡೋಣ ಅಂಜಿಕೆನೆ ಬರ್ತಕ್ಕ.
ಹಂಗ ಅನ್ಬಾರ್ದು ತಂಗಿದಾರ, ದೇವರು ಕೊಟ್ಟಿದ್ದು ಹಂಗ ಅನ್ಬಾರ್ದವ್ವ.
ಹೌದಕ್ಕ.
ಆದ್ರಾಗಲಿ ನೀವಾದ್ರೂ ಕರ್ಕೊಂಡು ಬರ್ಬೇಕಾಗಿತ್ತಲ್ಲ.
ಇಲ್ಲಕ್ಕ, ಬೇಕಾದ ಕೊಡ್ಕೊಳ ತಗೊಂಬಂದಿವಿ, ಸಾಕಾಗ ಇಟ್ಟು ಬಂದೀವಿ, ತೊಂಬ ಹೋಗಕ್ಕ.
ಆದ್ರಾಗಲಿ ತಂಗಿ, ನಾನೇ ಕರೆದುಕೊಂಡು ಬರ್ತೀನಿ.
ಹೋಗ್ಬಕ್ಕ.
ಆದ ತಂಗಿ.
ಯೌವನವಾಲಿ ರಾಜವ ರಾಜವಾಡದೊಳಗೆ
ಯೌವನ ರಾಜವಾಡ ಒಳಗೇನೋ.
ರಾಜವಾಡ
ಯೌವನ ರಾಜವಾಡ ಒಳಗೇನೋ.
ರಾಜ
ವಾಡದೊಳಗೆ ನಕ್ಕ ಚಿನ್ನದ ಸಿಂಬಿ ಮಾಡಾಳ.
ರಾಜವಾಡ ಒಳಗೆ ನಕ್ಕ ಚಿನ್ನದ ಸೆಂಬೆ ಮಾಡ್ಯಾಳು.
ರಾಜವಾಡ
ದೊಳಗೆ ನಕ್ಕ ಚಿನ್ನದ ಸಿಂಬಿ ಮಾಡಾಳ.
ರಾಜವಾಡ ಒಳಗೆ ನಕ್ಕ
ನಕ್ಕ ಚಿನ್ನದ ಸಿಂಬಿ ಮಾಡಾಳ.
ಸೆಂಬೆ
ಚೆಲ್ಲದ ಸಿಂಬಿ ಮಾಡಾಳಕ್ಕ
ರನ್ನದ ಕೊಡಗೋಳ ಹಿಡದಾಳ.
ಚಿನ್ನದ ಸೆಂಬೆ ಮಾಡ್ಯಾಳಕ್ಕ
ರನ್ನದ ಕೊಡಗೋಳ ಹಿಡದಾಳ.
ಹಿಡದ
ಚೆಲ್ಲದ ಸಿಂಬಿ ಮಾಡಾಳಕ್ಕ
ರನ್ನದ ಕೊಡಗೋಳ ಹಿಡದಾಳ.
ಸೆಂಬೆ ಮಾಡ್ಯಾಳಕ್ಕ ರನ್ನದ ಕೊಡವೊಂದು ಹಿಡದಾಳು.
ರಲ್ಲದ ಕೊಡವ
ಕೊಡವಾಳ ಹಿಡದಾಳಕ್ಕ
ರಾಜವಾಡ
ವಾಡ ಬಿಟ್ಟಾಳ.
ರನ್ನದ ಕೊಡವೊಂದು ಹಿಡದಾಳಕ್ಕ
ಏಯ್
ರಾಜವಾಡ ಬೆಟ್ಟಾಳು.
ರಲ್ಲದ ಕೊಡಗೋಳು ಹೇಳದ
ರಾಜ ವಾಡ
ರಾಜವಾಡ ಬಿಟ್ಟಾಳ.
ಏ ರನ್ನದ ಕೊಡವಂದು ಹಿಡದಾಳಕ್ಕ ರಾಜವಾಡ ಬೆಟ್ಟಾಳೋ.
ಲಕ್ಕ
ರಾಜವಾಡ
ಬೆಟ್ಟಾಳಕ್ಕ
ಒಕ್ಕಲಗೆರೆ ಒಕ್ಕಾಳ.
ಯಾರೇ
ಏ ರಾಜವಾಡ ಬೆಟ್ಟಾಳಕ್ಕ ಒಕ್ಕಲಾಗೆರೆ ಹೊಕ್ಕಾಳ.
ರಾಜವಾಡ ಬಿಟ್ಟಾಳಕ್ಕ ಒಕ್ಕಲಗೆರೆ ಹೊಕ್ಕಾಳ.
ಏ ರಾಜವಾಡ ಬೆಟ್ಟಾಳಕ್ಕ ಒಕ್ಕಲಗೆರೆ ಹೊಕ್ಕಾಳ.
ಒಕ್ಕಲ ಘೇರ ಲಕದ್ಯಾರ ಬಾವಿಯ ನೀರಿಗೆ ಬನ್ನೀರ.
ಏ ಒಕ್ಕಲಗೆರೆ ಅಕದ್ಯಾರ ನೀವು ಬಾವೆಯ ನೀರಿಗೆ ಬಂದೇರೆ.
ಒಕ್ಕಲ ಘೇರ
ಅಕದ್ಯಾರ ನೀವು ಬಾವೆಯ ನೀರಿಗೆ ಬಂದೀರ.
ಬಾವಿಯ ನೀರಿಗೆ ಬನ್ನೀರ. ಒಕ್ಕಲಗೇರ
ಅಕದ್ಯಾರ ನೀವು ಬಾವೆಯ ನೀರಿಗೆ ಬಂದೀರ.
ಬೆಕ್ಕದ ಕೊಳಗಳ ತಂದ ಒಕ್ಕ ಸಕ್ಕದ ಕೊಳಗಳ ಇಳಿಯ.
ಏ ಬೇಕಾದ ಕೊಡಗೋಳು ತಂದೆ ಒಕ್ಕ ಸಾಕಾದ ಕೊಡಗೋಳು ಇಳುವೇವೋ.
ಬೆಕ್ಕದ ಕೊಳಗಳು ತಂದ ಒಕ್ಕ ಸಕ್ಕದ ಕೊಳಗಳು ಇಳಿವೆ.
ಏ ಬೇಕಾದ ಕೊಡಗೋಳು ತಂದೆ ಒಕ್ಕ ಸಾಕಾದ ಕೊಡಗೋಳು ಇಳುವೇವೋ.
ಒಕ್ಕಲ ಘೇರಿ ಬಿಟ್ಟಾಳಕ್ಕ ಹಾರಾರ ಗೇರಿ ಹೊಕ್ಕಾಳ.
ಏ ಒಕ್ಕಲಗೇರಿ ಬೆಟ್ಟಾಳಕ್ಕ ಹಾರೋರಗೇರಿ ಹೊಕ್ಕಾಳೋ.
ಒಕ್ಕಲ ಗೇರಿ ಬಿಟ್ಟಾಳಕ್ಕ ಹಾರಾರ ಗೇರಿ ಹೊಕ್ಕಾಳ.
ಏ ಒಕ್ಕಲಗೇರಿ ಬೆಟ್ಟಾಳಕ್ಕ
ಹಾರೂರಗೇರಿ
ಹೊಕ್ಕಾಳ.
ಹಾರರ ಗೆರ್ಯಾನ ಹರಿದಾರ ನೀವು ಬಾವಿಯ ನೀರಿಗೆ ಬನ್ನಿ.
ಏ
ಆರೂರಗೇರನ ಹರಿದಾರ ನೀವು ಬಾವಿಯ ನೀರಿಗೆ ಬನ್ನೀರ.
ಹಾರರ ಗೆರ್ಯಾನ ಹರಿದಾರ ನೀವು ಬಾವಿಯ ನೀರಿಗೆ ಬನ್ನಿ.
ಏ
ಆರೂರಗೇರನ ಹರಿದಾರ ನೀವು ಬಾವಿಯ ನೀರಿಗೆ ಬನ್ನೀರ.
ಹಾರರ ಘೇರ ಹರದ್ಯಾರವರು ಅಕ್ಕಾಗ ಹೇಳುತ್ತಾರೇನೋ.
ಏ
ಹಾರೂರಗೇರನ ಹರಿದಾರವರು ಅಕ್ಕಾಗ ಹೇಳು ತಾರೇನೋ.
ಬೇಕಾದ ಕೊಡಗೋಳು ತಂದ ಅಕ್ಕ ಸರ್ಕಾರ ಕೊಡಗೋಳು ಇಳುವ.
ಏ ಬೇಕಾದ ಕೊಡಗೋಳ ತಂದೆ ಒಕ್ಕ ಸಾಕಾದ ಕೊಡಗೋಳ ಇಳುವೆವು.
ಸಾಕಾದ ಕೊಡುವ
ಬೇಕಾದ ಕೊಡಗೋಳು ತಂದ ಅಕ್ಕ ಸರ್ಕಾರ ಕೊಡಗೋಳು ಇಳುವ.
ಏ ಬೇಕಾದ ಕೊಡಗೋಳ ತಂದೆ ಒಕ್ಕ ಸಾಕಾದ ಕೊಡಗೋಳ ಇಳುವೆವು.
ಹಾರರ ಘೇರಿ ಬಿಟ್ಟಾಳಕ್ಕ ರಡ್ಡರ ಗೇರಿ ಹೊಕ್ಕ.
ಏ
ಹಾರೂರಗೇರಿ ಬೆಟ್ಟಾಳಕ್ಕ ರಡ್ಡರಗೇರಿ ಹೊಕ್ಕಾಳ.
ಹೊಕ್ಕ.
ಹಾರರ ಘೇರಿ ಬಿಟ್ಟಾಳಕ್ಕ ರಡ್ಡರ ಗೇರಿ ಹೊಕ್ಕಾಳ.
ಏ
ಹಾರೂರಗೇರಿ ಬೆಟ್ಟಾಳಕ್ಕ ರಡ್ಡರಗೇರಿ ಹೊಕ್ಕಾಳ.
ರಡ್ಡರ ಗೇರನ ಗೆಡ್ಡರ ನೀರಿಗೆ ಬನ್ನೀರ.
ರಡ್ಡಾಡಿಗೆ ನನಗಿಡ್ಯಾರ ನೀರಿಗೆ.
ರಡ್ಡರಗೇರನ ಗಿಡ್ಡಾರ ನೀವು ಬಾಳ ನೀರಿಗೆ.